ಹಾಯ್ ಹಲೋ ನಮಸ್ಕಾರ, welcome to my channel No Extra ನೇರ ನಿರಂತರ. ಕೊನೆವರೆಗೂ ನೋಡಿ ಪ್ಲೀಸ್. ಎಲ್ಲ ಕಡೆ ಹಪ್ಪಳ ಹಪ್ಪಳ, ಅದಕ್ಕೆ ನಂದು ಒಂದಿರಲಿ ಅಂತ ಇವತ್ತು ನಾನು ಗೋಧಿ ಹಪ್ಪಳ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು, ಕ್ರಿಸ್ಪಾಗಿ ತೆಳುವಾಗೂ ಬರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಗೋಧಿ ತೊಗೊಂಡಿದ್ದೀನಿ. ಇದನ್ನು ಮೂರು ದಿನ ನೆನೆಸ್ಕೋಬೇಕು. ಸೊ ಚೆನ್ನಾಗಿ ವಾಶ್ ಮಾಡಿಕೊಂಡು ಮೂರು ದಿನ ನೆನೆಸಿಟ್ಕೊಳ್ಳಿ. ನೆನಪಿರಲಿ, ಒಂದು ದಿನಕ್ಕೊಂದು ಸಲ ನೀರನ್ನ ಬದಲಾಯಿಸಿ ಇಡಬೇಕು. ಮೂರು ದಿನ ನೆನೆಸ್ಕೊಂಡ್ಮೇಲೆ ಅದನ್ನು ಮತ್ತೆ ಒಂದು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕಿ ತುಂಬ ಸ್ಮೂತಾಗಿ ರುಬ್ಕೊಳ್ಳಿ. ತುಂಬಾ ಸ್ಮೂತಾಗಿ ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಈಗ ರುಬ್ಬಿರೋದನ್ನ ಒಂದು ಸ್ಟ್ರೇನರ್ ಮೇಲೆ ಬಟ್ಟೆ ಹಾಕಿ ಅದರಲ್ಲಿ ಸ್ವಲ್ಪ ಹಾಕಿ ಸೋಸ್ಕೊಳ್ಳಿ. ನಿಮಗೆ ಅದು ಸೋಸ್ಕೋಬೇಕಾದ್ರೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ಕೂಡ ಸೋಸ್ಕೋಬೋದು. ಇದೇ ರೀತಿ ನಾವು ನೆನೆಸಿರೋ ಎಲ್ಲ ಗೋಧಿನೂ ರುಬ್ಬಿ ಸೋಸ್ಕೊಳ್ಳೋಣ. ಅದನ್ನು ಎಲ್ಲ ಸೋಸ್ಕೊಂಡ್ಮೇಲೆ ಆ ಹಿಟ್ಟನ್ನು ಒಂದು ನಾಲ್ಕರಿಂದ ಐದು ಅವರು ಹಾಗೆ ಬಿಡಬೇಕು. ಮುಚ್ಚಿ ಹಾಗೆ ಇಟ್ಬಿಡಿ. ಅದನ್ನು ಅದರಲ್ಲಿರೋ ಹುಳಿ ನೀರು ಸಪ್ರೇಟ್ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹಾಗೆ ಮುಚ್ಚಿ ಇಟ್ಬಿಡಿ ಒಂದು ನಾಲ್ಕರಿಂದ ಐದು ಅವರು. ನಾಲ್ಕರಿಂದ ಐದು ಅವರ್ ಆದಮೇಲೆ ಅದರಲ್ಲಿರೋ ಹುಳಿ ನೀರು ಸಪ್ರೇಟ್ ಆಗಿರುತ್ತೆ. ಆ ನೀರನ್ನ ನಾವು ನಿಧಾನವಾಗಿ ಬೇರೆ ಪಾತ್ರೆಗೆ ತೆಗೆದುಬಿಡಬೇಕು. ಈಗ ಹಿಟ್ಟು ಈ ರೀತಿ ಆಗಿದೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಗಟ್ಟಿ ಕೆಳಗಡೆ ಇರುತ್ತೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದನ್ನು ಅಳತೆ ಮಾಡ್ಕೊಳ್ಳೋಣ, ಯಾಕೆಂದರೆ ನಮಗೆ ನೀರು ಎಷ್ಟು ಹಾಕಬೇಕು ಅಂತ ಗೊತ್ತಾಗುತ್ತೆ. ಅಂದರೆ ನಾವು ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸಷ್ಟು ನೀರು ಹಾಕಬೇಕು. ನಾನಿಲ್ಲಿ ಎರಡು ಥರ ಮಾಡ್ತಿದ್ದೀನಿ, ಒಂದು ಪ್ಲೇನು ಮತ್ತು ಇನ್ನೊಂದು ಮಸಾಲ ಹಪ್ಪಳ ಥರ. ಈಗ ಪ್ಲೇನ್ ಹಪ್ಪಳ ಮಾಡೋಣ. ಅದಕ್ಕೆ ಈಗ ನಾನು ಎರಡು ಗ್ಲಾಸಷ್ಟು ಹಿಟ್ಟನ್ನ ಹಿಟ್ಟಿಗೆ ನಾಲ್ಕು ಗ್ಲಾಸಷ್ಟು ನೀರು ಹಾಕಿ ಬಿಸಿ ಮಾಡೋಕೆ ಇಡ್ತಿದ್ದೀನಿ. ನೀವು ಯಾವ ಗ್ಲಾಸಿಂದ ಹಿಟ್ಟು ಅಳತೆ ಮಾಡಿರ್ತೀರ ಅದೇ ಗ್ಲಾಸಲ್ಲಿ ನೀರು ಹಾಕಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಮಿಕ್ಸ್ ಮಾಡ್ತೀರಿ. ಅದನ್ನು ಹಿಟ್ಟು ಸ್ವಲ್ಪ ಗಟ್ಟಿ ಆಗುತ್ತೆ. ಆ ಗಟ್ಟಿ ಆದಮೇಲೆ ಅದಕ್ಕೆ ಉಪ್ಪು, ಜೀರಿಗೆ, ಎಳ್ಳು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಎಳ್ಳು ಹಾಕಿರೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಹಾಗೆ ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಕಲಸುವಾಗ ತುಂಬ ಗಟ್ಟಿ ಆದರೆ ಅದಕ್ಕೆ ಮತ್ತೆ ಬಿಸಿನೀರು ಹಾಕಿ ಸೇರಿಸ್ಕೊಳ್ಳಿ. ಈಗ ಹಪ್ಪಳ ಹಾಕೋಕ್ಕೆ ಹಿಟ್ಟು ರೆಡಿಯಾಗಿದೆ. ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಹಾಗೆ ಮಸಾಲ ಹಪ್ಪಳ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೂ ಅಷ್ಟೇ ಹಿಟ್ಟು ಮತ್ತು ನೀರಿನ ಅಳತೆ ಸೇಮ್ ಮೊದಲು ಹೇಗೆ ಮಾಡಿದ್ವಿ ಅದೇ ಥರ. ಅದು ಗಟ್ಟಿ ಆದಮೇಲೆ ಅದಕ್ಕೆ ಉಪ್ಪು, ಜೀರಿಗೆ, ಎಳ್ಳು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ನಾನಿಲ್ಲಿ ತರ್ತರಿಯಾಗಿ ರುಬ್ಕೊಂಡಿರೋ ಹಸಿಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ಒಣಮೆಣಸಿನ್ಕಾಯಿನೂ ಹಾಕ್ಬೋದು. ಮತ್ತು ಕಟ್ ಮಾಡಿರೋ ಕೊತ್ತಂಬರಿ ಹಾಗೂ ಕರಿಬೇವು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ. ಇಲ್ಲೂ ಅಷ್ಟೇ ನಿಮ್ಗೆ ಹಿಟ್ಟು ಕಲಸುವಾಗ ತುಂಬ ಗಟ್ಟಿ ಆದರೆ ಅದಕ್ಕೆ ಮತ್ತೆ ಬಿಸಿನೀರನ್ನ ಸೇರಿಸ್ಕೊಳ್ಳಿ. ಅಳ್ ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಬಿಸಿನೀರನ್ನ ಸೇರಿಸ್ಕೊಳ್ಳಿ. ಈಗ ಹಪ್ಪಳ ಹಾಕೋಕ್ಕೆ ಹಿಟ್ಟು ರೆಡಿಯಾಗಿದೆ. ಹಿಟ್ಟು ಆಗಿದೆ ಅಂತ ಹೇಗೆ ಗೊತ್ತಾಕಿ ಈ ಥರ ನೀವು ಒಂದು ಪ್ಲೇಟ್ಗೆ ಹಾಕಿ ಹಿಟ್ಟನ್ನ ಅದನ್ನು ಬೆಂಡ್ ಮಾಡಿದ್ರೆ ಅದು ನಿಧಾನವಾಗಿ ಹರಡ್ಕೊಂಡು ಬಂದರೆ ಹಿಟ್ಟು ರೆಡಿಯಾಗಿದೆ ಅಂತ. ಈಗ ಅದನ್ನು ಸ್ಟವ್ ಆಫ್ ಮಾಡಿ ಇದನ್ನು ಅಷ್ಟೇ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಇಲ್ಲಿ ನಿಮಗೆ ಉಪ್ಪು ಈಗಲೇ ಹಳ್ ಟೇಸ್ಟ್ ನೋಡಿಕೊಂಡು ಉಪ್ಪು ಕಡಿಮೆ ಆದರೆ ಈಗಲೇ ಹಾ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬಿಡಿ ಒಂದು ಸಲ.
ಈ ಕಡೆ ನಾನು ಹಪ್ಪಳ ಹಾಕೋಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಸ್ಕೊಂಡಿದ್ದೀನಿ. ಈಗ ಹಪ್ಪಳ ಹಾಕೋಣ. ಒಂದು ಸ್ಪೂನಷ್ಟು ಹಾಕಿ ನಿಧಾನವಾಗಿ ಹರಡ್ಕೊಳ್ಳಿ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಹಾಕಬೇಡಿ, ಯಾಕಂದರೆ ಅದು ಒಣಗಿದ ಮೇಲೆ ಇನ್ನೂ ತೆಳುವಾಗುತ್ತೆ. ಇದು ಫಸ್ಟು ನಾನು ಪ್ಲೇನ್ ಹಪ್ಪಳ ಮಾಡ್ಕೊಂಡಿರೋದು ಹಾಕಿದ್ದೀನಿ. ಮತ್ತು ಇದು ಮಸಾಲ ಹಪ್ಪಳ. ಇದನ್ನು ಒಂದು ಎರಡು ದಿನ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಒಂದು ದಿನಕ್ಕೆ ಒಣಗುತ್ತೆ ಚೆನ್ನಾಗಿ ಬಿಸಿಲಿದ್ರೆ. ಎರಡು ದಿನ ಒಣಗಿಸ್ಕೊಂಡ್ರೆ, ಎರಡರಿಂದ ಮೂರು ದಿನ ಒಣಗಿಸ್ಕೊಂಡ್ರೆ ಸ್ಟೋರ್ ಮಾಡಿದ್ರೂ ಹಾಳಾಗಲ್ಲ ಒಂದು ವರ್ಷದ ತನಕ. ಇದು ನಾನು ಎರಡರಿಂದ ಮೂರು ದಿನ ಒಣಗಿಸಿರೋ ಹಪ್ಪಳ. ಇದು ಮಸಾಲ ಪ ಹಪ್ಪಳ ಮತ್ತು ಇದು ಪ್ಲೇನ್ ಹಪ್ಪಳ. ಎರಡು ಎಷ್ಟು ತೆಳುವಾಗಿ ಬಂದಿದೆ ನೋಡಿ. ಇದನ್ನು ವೀಡಿಯೋ ಫ್ರೈನೂ ಮಾಡಿ ತೋರಿಸ್ತಿದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್.